ಆಸೆ ಒಳ್ಳೆಯದೋ ಕೆಟ್ಟದ್ದು?
ಆ ಪ್ರಶ್ನೆ ಚಿಕ್ಕದಾದರೂ ಬಹಳ ಸತ್ವಪೂರ್ಣವಾದ ಪ್ರಶ್ನೆ. ಆಸೆ ಅನ್ನೋದು ಮನುಷ್ಯನ ಜನ್ಮದ ಜೊತೆ ಜೊತೆಗೆ ಬಂದಿರುವಂಥದ್ದು ಅಲ್ವೇ? ಶ್ರೀವಿದ್ಯೆಯಲ್ಲಿ ಸೃಷ್ಟಿಕ್ರಿಯೆ ಬಗ್ಗೆ ಹೇಳ್ತಾ ನಮ್ಮ ಆದಿ ಮಾತಾಪಿತರರು ಯಾರು ಅಂತಂದರೆ ಶಿವ ಮತ್ತು ಶಕ್ತಿ ಅಂತ ಹೇಳ್ತಾರೆ. The primordial parents ಅಂತ ಹೇಳಿ, ಪ್ರೈಮಾರ್ಡಿಯಲ್ ಸೃಷ್ಟಿಗೂ ಮೊದಲು ಇದ್ದಂಥವರು, ಜಗತ್ತಿನ ತಂದೆ ತಾಯಿಯರು ಅನ್ನೋ ಮಾತಿದೆ. ಹೇಗೆ ಅಂತ, ಶಿವ ತನ್ನಷ್ಟಕ್ಕೆ ತಾನು ಯಾವುದೇ ಪ್ರಚೋದನೆಗಳಿಲ್ಲದೆ ಆನಂದವಾಗಿ ತನ್ನೊಳಗೆ ತಾನಿದ್ದ. ಆಗ ಆನಂದಮಯವಾದಂತಹ ಸ್ಥಿತಿನಲ್ಲಿ ಇದ್ದ ಅಂತ ಅವನ ಪ್ರಜ್ಞಾ ಸ್ಥಿತಿ, consciousness. ಆಗ ಅದರೊಳಗಡೆಗೆ ಒಂದು ಆಲೋಚನೆ ಎಂಟ್ರಾಯ್ತಂತೆ. ಏನು ಅಂತಂದರೆ, ನಾನಿಷ್ಟೊಂದು ಸಂತೋಷವಾಗಿದ್ದೀನಲ್ಲ, ಇದನ್ನು ಹಂಚಿಕೊಳ್ಳಬೇಕು ನಾನು ಅಂತ ಹೇಳಿ. ಆಗ ಶಕ್ತಿಯ ಸೃಷ್ಟಿಯಾಯಿತು. ಒಂದು ತಾನೇ ಒಂದಿದ್ದದ್ದು ಅವನು ಎರಡಾದ ಅಂತ. ಹೀಗೆ ಆಗಿ ಮುಂದೆ ಪ್ರಕೃತಿ ಪುರುಷರು ಅನ್ನುವಂಥದ್ದು ಬಂದು ಈ ಸೃಷ್ಟಿಯ ಒಂದು ವಿಕಾಸ ಆಯಿತು ಅಂತ. ಅಂದರೆ ಸೃಷ್ಟಿಯ ವಿಕಾಸಕ್ಕೆ ಮೂಲಭೂತ ಕಾರಣವೇ ಆಸೆ. ಹಾಗಾಗಿ ಮನುಷ್ಯನಿಗೆ ಆಸೆ ಇಲ್ಲದೆ ಇರೋದಕ್ಕೆ ಹೇಗೆ ಸಾಧ್ಯ? ನಮ್ಮನ್ನೆಲ್ಲ ಸೃಷ್ಟಿ ಮಾಡಿದಂತಹ ಆ ಭಗವತಿಯೇ ಶಿವನ ಆಸೆಯಿಂದಾಗಿ ಒಬ್ಬನಿದ್ದವನು ಎರಡಾದಾಗ ಆ Bhagavathi ಇಡೀ ಸೃಷ್ಟಿಯನ್ನ ನಾನು ಮಾಡ್ತೇನೆ. ಹಾಗಾಗಿ ಮನುಷ್ಯನ ಜನ್ಮದ ಜೊತೆಯಲ್ಲೇ ಬಂದಿರೋದು ಇದು ಆಸೆ. ಹಾಗಾಗಿ ಇದನ್ನು ನಾವು ನೆಗೆಟ್ ಮಾಡುವ ಪ್ರಶ್ನೆಯೇ ಇಲ್ಲ. ಆಸೆ ಅನ್ನೋದು ಇರಬೇಕಾ ಬೇಡವಾ, ಇದ್ರೆ ಕೆಟ್ಟದ್ದಾ ಒಳ್ಳೇದಾ, ಇದ್ರೆ ಯಾವ ಥರ ಆಸೆ ಇರಬೇಕು, ಯಾವ ಥರ ಆಸೆ ಇರಬಾರ್ದು, ಇವೆಲ್ಲ ಮತ್ತೆ ಪ್ರಶ್ನೆಗಳು ಬೆಳಕೊಂಡು ಹೋಗುತ್ತೆ. ಶ್ರೀವಿದ್ಯೆಯಲ್ಲಿ ಅದನ್ನು ಹೇಗೆ ಡಿಫೈನ್ ಮಾಡ್ತಾರೆ ನಮ್ಮ Srividya ಗುರು ಪರಂಪರೆ ಅಂತಂದರೆ, Bhagavathi the presiding Diety, ನಾವು ಉಪಾಸನೆ ಮಾಡುವಂತಹ ಸ್ತ್ರೀ ರೂಪದಲ್ಲಿರುವಂತಹ Srividya Bhagavathi. ಅದಕ್ಕೆ ಇದನ್ನು ಶಕ್ತಿ ಉಪಾಸನೆ ಅಂತ ನಾವು ಕರೆಯೋದು. ಈ ಶಾಕ್ತ ಟ್ರೆಡಿಷನ್ ಏನಿದೆ ಇದರಲ್ಲಿ ಭಗವತಿಯನ್ನ ಬಹಳ ವಿಶಿಷ್ಟವಾಗಿ ಸಂಬೋಧನೆ ಮಾಡ್ತಾರೆ. ಏನು ಅಂದರೆ ಭೋಗ ಮೋಕ್ಷ ರೂಪೇಣ Bhagavathi ಅಂತ. ಭೋಗ, all the Enjoyments that the senses want to go through. ನಮ್ಮ ಈ ಇಂದ್ರಿಯಗಳೆಲ್ಲವೂ, ಪಂಚೇಂದ್ರಿಯಗಳು ತಾನು ಸುಖವನ್ನು ಅನುಭವಿಸೋಕ್ಕೆ ಬೇಕಾಗಿರುವಂತಹ ಎಲ್ಲ ಭೋಗದ ಸ್ವರೂಪದ ವಸ್ತು ವಿಶೇಷಗಳನ್ನೆಲ್ಲವನ್ನ ಅನುಭವಿಸೋದಕ್ಕೆ Bhagavathi ನೇ ನಮಗೆ ಒಂದು ಅನುಗ್ರಹವನ್ನು ಮಾಡ್ತಾಳೆ ಈ ದಾರಿನಲ್ಲಿ ಅಂತ. ಎಂಥ ದೊಡ್ಡ ಆಸೆ ಅದು ಅಲ್ವೇ? ಇಡೀ ಜೀವನವನ್ನೇ ನಾವು ಪಂಚೇಂದ್ರಿಯಗಳ ಮೂಲಕ, ಅಂದರೆ ಕಣ್ಣು, ಮೂಗು, ಕಿವಿ ಮತ್ತು ಅವುಗಳ ಶಕ್ತಿ, ಇವುಗಳ ಮೂಲಕ ಜಗತ್ತನ್ನು ಅನುಭವಿಸೋದು, ಸಂತೋಷ ಪಡೋದು, ಇವೆಲ್ಲವನ್ನ ಮಾಡೋದಕ್ಕೆ ಅವಳು ಅನುಗ್ರಹ ಮಾಡ್ತಾಳೆ ಅಂದ ಮೇಲೆ ಆಸೆ ಅನ್ನೋದು ಬೇಕೋ ಬೇಡವೋ ಅನ್ನೋದನ್ನ ಪ್ರಶ್ನೆ ಉಳಿಯುತ್ತಾ ಅಂತ.